ಮನುವಾದಿ ಬಿಜೆಪಿ ಪಕ್ಷಕ್ಕೆ ಹೇಳಿ ಧಿಕ್ಕಾರ, ಮನುವಾದಿ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ, ಸಂವಿಧಾನ ವಿರೋಧಿ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ, ಸಂವಿಧಾನ ವಿರೋಧಿ ಬಿಜೆಪಿ ಪಕ್ಷಕ್ಕೆ ಜಿಂದಾಬಾದ್ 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 ಜಿಂದಾಬಾದ್. ಭಾರತಿ ಬೌದ್ಧ ಆಗೆ ಬಡೋ, ಭಾರತಿ ಬೌದ್ಧ ಆಗೆ ಬಡೋ, ಡಿ ಸಾಗರ್ ಸಾಹೇಬ್ ಆಗೆ ಬಡೋ. ಏನೇ ಬನ್ನಿ, ಜಿಂದಾಬಾದ್ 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 ಜಿಂದಾಬಾದ್. ನರೇಂದ್ರ ಮೋದಿಗೆ ಸ್ವಾಮಿಗೆ ಅರ್ಥ ಮಾಡ್ಕೋ, ನಿನ್ನ ಇತಿಹಾಸ ತಿಳ್ಕೋ. ದಯಮಾಡಿ ರವಿಕುಮಾರ್ ಮತ್ತು ಚಲವಾದಿ ನಾರಾಯಣ ಸ್ವಾಮಿ ಒಬ್ಬ ಒಳ್ಳೆ ರಾಷ್ಟ್ರಪತಿಯಿಂದ ಅವಾರ್ಡ್ ಪಡೆದಕ್ಕಂಥ ಆ DCಗೆ ಪಾಕಿಸ್ತಾನದಿಂದ ಬಂದಂತೀಯಲ್ಲ, ನೀನು ಎಲ್ಲಿಂದ ಬಂದಿ ಸ್ವಾಮಿ? ನೀನು ನಿನ್ನ ಇತಿಹಾಸ ಹಿನ್ನೆಲೆ ಏನು? ನೀನೊಬ್ಬ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಫಲಾನುಭವಿ, ಅಂಬೇಡ್ಕರ್ ವಿಚಾರಕ್ಕೆ ಒತ್ತು ಕೊಟ್ಟು ಮಾತಾಡು. ಅದನ್ನ ಬಿಟ್ಟು RSSನ ಚಡ್ಡಿ ವಿಚಾರಗಳು ಇಟ್ಕೊಂಡು ಮಾತಾಡಿ ಸಮಾಜದಲ್ಲಿ ಸಾಮರಸ್ಯ ಹಾಳು ಮಾಡಬೇಡ ಅಂತಕ್ಕಂಥ ಮಾತು ಹೇಳಿ ಈ DSSನ ಹೋರಾಟ ಇದೇ ರೀತಿ ಮುಂದುವರಿತದ. ಒಂದು ವೇಳೆ ನೀವು RSS BJPಯವರು ಅಧಿಕಾರ ದಾಹದಿಂದ ಸಮಾಜವನ್ನು ಒಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನೀವು ನೆನಪಿಕ್ಕೋರಿ, ಮುಂದಿನ ದಿನಮಾನಗಳಲ್ಲಿ ನಿಮ್ಮದು ಕನಿಷ್ಠ 200 150 ಸೀಟಿ ಬರ್ತೀರಿ ಮೋದಿಯವರೇ. ನಿಮ್ಗೆಲ್ಲರಿಗೆ ಹೇಳ್ತಾ ಇದ್ದೀನಿ, DSS ಅವ್ರಿಗೆ ಕೆಣಕಬೇಡ್ರಿ. DSS Bharat Karnataka ದೇಶದ ಇತಿಹಾಸವನ್ನು ಬರ್ತಕ್ಕಂಥ ಒಂದು ಸಂಘಟನೆ. ಇದ್ರ ಜೊತೆ ನೀವು ಇದು ಆಡ್ಬೇಕಂದ್ರೆ ದಯಮಾಡಿ ನಾವೀಗ ಒಂದು ಹೋರಾಟದ ಮುಖಾಂತರ ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ ಕೇಳ್ತೀವಿ, ನಿಮ್ಮಲ್ಲಿ ನೈತಿಕತೆ ತಂದ್ರೆ ಈ ನಾರಾಯಣ ಸ್ವಾಮಿ ಮತ್ತು ರವಿಕುಮಾರ್ ಅವ್ರನ್ನ ಈ ಕೂಡಲೇ ಆ MLC ಸ್ಥಾನದಿಂದ ವಜಾ ಮಾಡಬೇಕು ಅಂತಕ್ಕಂಥ ಒತ್ತಾಯ ಮಾಡುತ್ತಾ ನನ್ನನ್ನು ಎರಡು ಮಾತಾಡೋಕ್ಕೆ ಅವಕಾಶ ಕಲ್ಪಿಸಿದ್ದ DSSನ ಪ್ರಮುಖರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಸಂವಿಧಾನ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯಾಂತ ಇವತ್ತ ಏನು ಒಂದು ದಿವಸದ ಒಂದು ಪ್ರತಿಭಟನೆ ಮುಖಾಂತರ ಇವತ್ತ ಚಲವಾದ ನಾರಾಯಣ ಸ್ವಾಮಿ ಅವಕ್ಕಿಂತ ಅವನಿಗೆ ಮನುವಾದಿ ನಾರಾಯಣ ಸ್ವಾಮಿ ಅನ್ಬೇಕು. ಯಾಕಂದ್ರೆ ಅವ ಮಾಡೋ ಕೆಲಸ ಒಂದು RSS ಚಡ್ಡಿಗಳು ಎತ್ಕೊಂಡು MLC ಆದ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮನೆಗೆ ಒಂದು ಬುಟ್ಟೆಗೆ ತಗೊಂಡು ಹೋದಂಥ ಮನುಷ್ಯ. ಅವನ ಕೆಲಸ ಇವತ್ತಿಗೂ ಅವ ಬಿಡ್ತಾ ಇಲ್ಲ. ಮುಂದೆ ಬರ್ತಾ ಬರ್ತಾ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ರಾಷ್ಟ್ರವ್ಯಾಪ್ತಿ ಬೆಳೆದಂಥ ಒಂದು ಖರ್ಗೆ ಅವರ ಕುಟುಂಬದ ವಿರುದ್ಧ ಇಲ್ಲ ಸಲ್ಲದ ಅಪವಾದಗಳು ಮಾಡೋದು, ಪ್ರಧಾನಮಂತ್ರಿ ಒಬ್ಬ ಆನೆ ಇದೆ, ಅವ್ರ ಹಿಂದೆ ಅವ್ರು ಹೋಗ್ಲತ್ತ ನಾಯಿ ಹೆಂಗೆ ಹೋಗುತ್ತವ ಹಂಗಂತ ಪ್ರಿಯಾಂಕ ಖರ್ಗೆ ಅವರಿಗೆ ಒಂದು ಹೋಲಿಸಿ ಮಾತಾಡೋದು. ಒರಿಜಿನಾಗ 102 ದಿನ ಕಲ್ಯಾಣ ಮತ್ತು ಚಿತ್ತಾಪುರದಾಗೆ ಉಳ್ಕೊಂಡು ಅವ್ರ ವಿರುದ್ಧಾಗ ಮಾತಾಡೋಂಥ ಕೆಲಸ ಈ ಒಂದು ಕಲ್ಯಾಣ ಕರ್ನಾಟಕದ ಏನು ಒಬ್ಬ ಹಿಮಂತ ನಾಯಕ ಅಂತ BJP ಗೊತ್ತ ಅವರಿಗೆ ಬ್ಯಾಕ್ವರ್ಡ್ ಸಮಾಜದವನ್ನ ರವಿಕುಮಾರ್ಗೆ ಮತ್ತು ಇವನಿಗೆ ಎರಡೂ ಸಮಾಜದ ವ್ಯಕ್ತಿಗಳಿಗೆ ಅವರು ಕಲ್ಯಾಣ ಕರ್ನಾಟಕ ಬಿಟ್ಟರು. ಯಾಕಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ದಲಿತ ಚಳವಳಿ ಬಹಳ ಗಟ್ಟಿ ಇದೆ. ದಲಿತ ಸಮಾಜ, ಹಿಂದೂ ಅಲ್ಪಸಂಖ್ಯಾತರು ಹಾಗೂ ಇತರ ಪ್ರಗತಿಪರರು ಬಹಳ ಇಲ್ಲಿ ಬೆಳೆದಾರ. ಇಲ್ಲಿ ಏನು ಮಾಡ್ಬೇಕು ಈಗ ಅಂತಂದು ಇಲ್ಲೇ ಬಂದು ಅವರು ಒಂದು ಠಿಕಾಣ ಹಾಕಿದ್ದಾರೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕ 5 MP ಸೀಟ್ಗಳು ಇವತ್ತು ಕಾಂಗ್ರೆಸ್ ಬಂದ, ಇದು ರಾಷ್ಟ್ರ ಮಟ್ಟದಲ್ಲಿ ಬಹಳಷ್ಟು ಚರ್ಚೆ ಇದೆ. ಅದಕ್ಕೀಗ ಅದಕ್ಕೆ ನಾವು ಏನಾದ್ರು ಮಾಡ್ಬೇಕು, ಇಲ್ಲಿ ಸಂಘಟನೆ RSS ಕೋಮುವಾದಿ ಇಲ್ಲಿ ಬೆಳೆಸಬೇಕು ಅಂತ ಇವತ್ತ ಒಂದು ನಾರಾಯಣ ಸ್ವಾಮಿಗೆ ಹಾಗೂ ರವಿಕುಮಾರ್ ಅವ್ರನ್ನ ಇಲ್ಲಿ ಎತ್ತು ಕಟ್ಟಲಕ್ಕ ಕಳಿಸ್ತಾ ಇದ್ದಾರೆ. ಅದಕ್ಕೆ ಇವರು ಬರೀ ಅವ್ರ ಕೈಗೊಂಬೆ ಒಂದು ಬಡಿಗೆ ಇದ್ದಾರೆ, ಆದ್ರೆ ಇದ್ರ ಒಳಗೆಲ್ಲ ಹಿಂದಿದ್ದಂತ ಏನು ಬುದ್ಧಿವಂತಿಕೆ ಇದೆ ಅದು RSS ಮತ್ತು BJP ಇದ್ದಾರೆ. ಅದಕ್ಕೆ ನಾವು ಇವತ್ತ ಏನು ಕಲ್ಯಾಣ ಕರ್ನಾಟಕದಾಗ ಬಹಳ ರಾಷ್ಟ್ರ ಮಟ್ಟದ ಬೆಳೆದಂಥ ಖರ್ಗೆ ಅವರ ಕುಟುಂಬದ ವಿರುದ್ಧ ಏನು ಮಾತಾಡ್ತಿದ್ರೆ ಅದಕ್ಕೆ ನಾವು ಖಂಡಿಸಿ ಬರೋಂಥ ದಿನಗಳಲ್ಲಿ ನೀವೇನು ಮುಂದೆ ಏನು ಇವತ್ತಾಗ ಬಹಳಷ್ಟು ಜನ ಎಲ್ಲರೂ ನಮ್ಮ ಹಿರಿಯರು ಮಾತಾಡಿದ್ರು, ಏನೋ ಒಂದು ಜಿಲ್ಲಾಧಿಕಾರಿ ಒಂದು ಸಂವಿಧಾನ ಹಕ್ಕಿನ ಬಗ್ಗೆ ಸಂವಿಧಾನಿತವಂತ ಒಂದು ಹುದ್ದೆ ಮೇಲಿದ್ದ ಅವರಿಗೆ ಸುಪ್ರೀಂ ಕೋರ್ಟ್ ನಿಮ್ಗೆ ಛೀಮಾರಿ ಹಾಕಿಂದ ಜಿಲ್ಲಾಧಿಕಾರಿ ವಿರುದ್ಧ ಯಾವ ಕೂಡ ಮಾತಾಡ್ಬೇಕಾದ್ರೆ ಭಾಳ ಹುಷಾರ್ಲಿ ಮಾತಾಡ್ಬೇಕು. ಇವತ್ತ ನಿಮ್ಗೆ ಅವರು ಒಬ್ಬ ಪಾಕಿಸ್ತಾನ ಬಂದ್ರಂತ ಹೇಳಿ ಅವ್ರ ವಿರುದ್ಧ ಮಾತಾಡಿರಿ. ಇವತ್ತು ಹೈಕೋರ್ಟ್ ಕೂಡ ನಿಮಗೆ ಛೀಮಾರಿ ಹಾಕ್ತು, ಆದರೂ ಕೂಡ ಜಿಲ್ಲಾಧಿಕಾರಿ ನೀವು ಕ್ಷಮೆ ಕೇಳಕ್ಕೆ ಬಂದ್ರು ಮೆರವಣಿಗೆ ಮಾಡ್ಕೊತ ಬಂದಿರು. ಅಂದ್ರೆ ನಿಮ್ಮ ಬುದ್ಧಿವಂತಿಕೆ ಗೇಟ್ ಅಂಬೋದು ಇವತ್ತ ಎಲ್ಲ ಜನ ಗೊತ್ತಾಗ್ಯದ. ಕಲ್ಯಾಣ ಕರ್ನಾಟಕದಾಗ ಇನ್ನೊಂದು ಸರ್ತಿ ನೀವು ಬೀದರ್ಗೆ ಬಂದು ಚಲುವರಾಯ ಸ್ವಾಮಿ ನಿನ್ನ ಕರೆಮಸಿ ಬೆಳೆಸೋಂಥ ಕೆಲಸ ಮಾಡ್ತೀವಿ, ನಿನಗೆ ಒಳಗೆ ಎಂಟ್ರಿ ಆಗ್ಬಿಡ್ಲ ಅಂತ ಹೇಳಿ ಈಗಾಗಲೇ ಭಾಳ ಮಾತಾಡ್ತಾರೆ. ನಮ್ಮ ಯಡಿ ಸಾಹೇಬ್ರು ಭಾಳ ಭಾಳ ನಿಂತಾರೆ, ಅದಕ್ಕೆ ನಾವು ಮೆಂಬಡಮ್ ಕೊಡಮ್ಮಿ ಅಂತ ಹೇಳಿ ಇಲ್ಲಿ ಮಾತಾಡ್ಬೇಕು. ಎಲ್ಲ ನನ್ನ ಸಂಗಾತಿಗಳಿಗೆ ಎಲ್ಲ ಜಿಲ್ಲೆಯ ಮೂಲೆ ಮಲೆಗಳಿಂದ ಗೊತ್ತಾ ಇಂಥ ಮಳೆ ಇತ್ತು, ಒಂದು ಸರ್ದಿ ಇದ್ರು ಕೂಡ ಗೊತ್ತಾ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಾರೆ ಗೊತ್ತಾ. ಬೀದರ್ನಾಗ ಒಂದು ದೊಡ್ಡ ಇದು ಪ್ರೊಟೆಸ್ಟ್ ಆಗಿದೆ ಗೊತ್ತಾ. ಆಯ್ತು, ನಾವು 2-3 ದಿವಸದಾಗೆ ಸಂಘಟನೆ ಒಂದು ನಿಲುವು ಬಂತು, ಅದಕ್ಕೆ 2-3 ದಿವಸ ಆರ್ಗನೈಸ್ ಮಾಡಿದೆವು. ಒಂದು 15 ದಿವಸ ಇದ್ರೆ ಇಲ್ಲಿ ಜಗ ಇದ್ದಂಗೆ ಜನ ಸೇರ್ತಿದ್ದೆ ಅನ್ನೋ ಅಂದಂಗೆ ಅದೇ ಗೊತ್ತಾ. ನಮ್ಮ ಯುವಕರು, ನಮ್ಮ ಸ್ನೇಹಿತರು ಗೊತ್ತು, ಕಾರ್ಯಕರ್ತರು ಭಾಳ ಹುಮ್ಮಸ್ಸಿಂದ ಈ ಒಂದು ಕರೆ ಕೊಟ್ಟರು ಬಂದ್ರೆ ಅದಕ್ಕೆ ನಾನು ಎಲ್ಲರಿಗೂ ಅಭಿನಂದಿಸ್ತೀನಿ. ಧನ್ಯವಾದ. ಜೈ ಭೀಮ್. ಜೈ.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್
ಜರ ಆ ಕಡೆ ಆ ಕಡೆ ಆ ಕಡೆ.
ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ.
ನಾಲಾಯಕ್ ರವಿಕುಮಾರ್ ಚಲವಾದಿ ನಾರಾಯಣ.
ರಾಜ್ಯಪಾಲರಿಗೆ ಸಲ್ಲಿಸುವಂತ ಕೆಲಸ ನಮ್ಮ ಕಚೇರಿಯಿಂದ ಇವತ್ತಿನ ದಿವಸ.